ಇಲ್ಲಿ ಮಾರ್ಕ್ ಆಗಿದೆ, ಪಿಂಪಲ್ ಮಾರ್ಕು ಗೈಸ್. ಇಲ್ಲಿ ಎಲ್ಲಂದ್ರಲ್ಲಿ ಏನು ಟವಲ್ ಒಣೆ ಹಾಕೋದು ಏನು ಅಂತಲೇ ಗೊತ್ತೈತಲ್ಲ ಗುರು ನನಗೆ.
ನಿನ್ಗೂ ಹಾಕ್ಬಿಡ್ಲಾ ಆಸಿಡು?
ನನಗೆ ಅಲ್ಲಿ ಬರಲ್ವಲ್ಲ. ನಾನು ಕಾರ್ ಓಡಿಸ್ಬೇಕಾರೆ ಇಲ್ಲಿ ಇಟ್ಟು ನನಗೇನಾರು ರೀಲ್ಸ್ ಮಾಡ್ಕೊಡ್ತೀಯ ಯಾರು?
ನನ್ನ ಗಂಡಂಗೆ ರೀಲ್ಸ್ ಮಾಡ್ಕೊಡ್ತಾ ಇಲ್ಲ ಅನ್ನೋದೇ ಅವ್ನ ದೊಡ್ಡ ಪ್ರಾಬ್ಲಮ್. ಹಂಗು ಹಿಂಗು ಸ್ವಲ್ಪ ಸ್ವಲ್ಪ ಅವನನ್ನು ತೋರಿಸ್ತಾ ಇದ್ದೀನಿ. ಕಮ್ಮಿ ಮಾಡು. ಗೈಸ್, ಇವಾಗ ನಾನೊಂದು ಸಲೂನ್ಗೆ ಹೋಗ್ತಾ ಇದ್ದೀನಿ, ಆಯಿತಾ? ಅವರು ಹೇಗೆ ಮಾಡ್ತಾರೆ ಏನು ಅಂತ ನನಗದು ಇಷ್ಟ ಆದರೆ ನಿಮಗೂ ಸಜೆಷನ್ ಕೊಡ್ತೀನಿ. ನನಗಿಷ್ಟ ಆಗಿಲ್ಲ ಅಂತಂದರೆ ಹೋಗಬೇಡಿ ಅಂತಲೇ ಸಜೆಷನ್ ಕೊಡ್ತೀನಿ. ಹಿಂಗೆ ಹೇಳ್ಬೋದಾ ಹೇಳ್ಬಾರ್ದಾ ನನಗೆ ನಿಜ ಗೊತ್ತಿಲ್ಲ. ಆಮೇಲೆ ಅವರು ಏನಾದ್ರು ನೋಡಿ ಅಲ್ಲಿ ವರ್ಕ್ ಮಾಡೋರು ಯಾಕೆ ಈ ಥರ ಎಲ್ಲ ಕಮೆಂಟ್ ಪಾಸ್ ಮಾಡಿದ್ದೀರಾ ಅಂತೆಲ್ಲ ಅಂದು, ಆಬ್ವಿಯಸ್ಲಿ ಒಳ್ಳೇದನ್ನ ಹೇಳಿದ್ರೆ ತಗೋತಾರೆ, ನಮ್ ಇರೋದನ್ನ ಇದ್ದಂಗೆ ಹೇಳಿದ್ರೆ ಅದನ್ನ ತಗೊಳಲ್ಲ. ಅದೇ ಚೆನ್ನಾಗಿ ಮಾಡಿಲ್ಲ ಅಂತಂದ್ರೂ ಚೆನ್ನಾಗಿದೆ ಅಂತ ಹೇಳ್ಬಿಟ್ರೆ ಸುಮ್ಮನಾಗ್ಬಿಡ್ತಾರೆ. ಚೆನ್ನಾಗಿಲ್ದೇ ಇರೋದನ್ನ ಚೆನ್ನಾಗಿಲ್ಲ ಅಂತ ಅಂದಾಗ ಸ್ವಲ್ಪ ಅಫೆಂಡ್ ಆಗ್ತಾರೆ. Let's see, ನೋಡುವ. ಅದು ಫಸ್ಟ್ ಟೈಮ್ ಮೈಸೂರಲ್ಲಿ ಮಾಡಿಸ್ತಾ ಇರೋದು. ಹೇರ್ ಕಟ್ ಮಾತ್ರ ನಿಜವಾಗ್ಲೂ ಸೂಪರ್ ಆಗಿತ್ತು, ನನಗೆ ತುಂಬ ಇಷ್ಟ ಆಗಿತ್ತು. ನಾನು ಹೇಗೆ ಮಾಡ್ತಾರೋ ಏನೋ ಅಂತ ಅಂದ್ಕೊಂಡೆ. ನನಗೆ ಲೇಯರ್ ಕಟ್ ಬೇಕಾಗಿತ್ತು, ಲಾಂಗ್ ಲೇಯರ್, ಸೊ ಅದೇ ರೀತಿ ಮಾಡಿಕೊಟ್ರು.
ನಾಳೆಗೆ ನಮ್ಮ ಎಂಗೇಜ್ಮೆಂಟ್ ಆಗಿ 1 ಇಯರ್ ಆಯಿತು. ಸೊ ಅದಕ್ಕೆ ಅಪ್ಪಿಗೆ ಬಟ್ಟೆ ಕೊಡ್ಸೋಣ, ತುಂಬ ದಿನ ಆಗಿತ್ತು ನಾನು ಕೊಡಿಸಿ ಅಂತ ಕರ್ಕೊಂಬಂದೆ. ನಾವಿಬ್ಬರು ಟೈಮ್ ಕಳೆಯೋದು ಅಂತಂದರೆ ಬೆಳಗ್ಗೆ ಹೊತ್ತು ಅಡುಗೆ ಮನೆಯಲ್ಲಿ ಮಾತ್ರ, ಈಚೆ ಹೋಗೋದು ತುಂಬ ರೇರ್.
ಅಪ್ಪಿ ಫುಲ್ ಅಂದರೆ ಫುಲ್ ತಿರ್ಕೆ ಬಾಯಿ ಬೆಳಿತಾ ಇರೋದು ನಾನು ಇವಾಗ.
ಎಲ್ಲಮ್ಮ
ಹುಡ್ಕೋ
ಎಲ್ಲಮ್ಮ ಫಸ್ಟ್ ಫ್ಲೋರಲ್ಲಿ
ಹುಡ್ಕೋ. ಏನು ಗೊತ್ತಾ, ಹೇರ್ ಸ್ಟೈಲ್ ಮಾಡಿಸಿರೋದಕ್ಕೆ, ಅಂದರೆ ಹೇರ್ ಕಟ್ ಮಾಡಿಸಿರೋದಕ್ಕೆ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದೀನಿ. ಸೊ ಅದೇ ಖುಷಿಗೆ ಅಪ್ಪಿಗೊಂದು ಜೊತೆ ಬಟ್ಟೆ ಕೊಡ್ಸೋಣ ಅಂತ. ನೋಡೋಣ ತಗೋತಾನ ತಗೊಳಲ್ಲ ಅಂತ.
ವಾಣೆ ಕೊಡಿಸ್ತಾರೆ.
ಅಪ್ಪಿ ನಿನ್ನ ಮನ್ಸು ಮುರ್ಕ ಹೇಳ್ಬಿಡು.
ಸುಮ್ಮನೆ ಇರ್ಬೇಕು.
ಫಸ್ಟು ಮೆನ್ ಸೆಕ್ಷನ್ಸಿಗೆ ಹೋದ್ವಿ. ಸ್ಲಿಪ್ಪರ್ಸ್ಗಳ ಕಲೆಕ್ಷನ್ಸು ಮತ್ತು ಶರ್ಟ್ಸ್ದೆಲ್ಲ ಹೇಗಿದೆ ನೋಡೋಣ ಅಂತ ಅಂದ್ಕೊಂಡು. ತುಂಬ ಚೆನ್ನಾಗಿದೆ. ಬಟ್ ಆ್ಯಸ್ it is ಜುಡಿಯೋಗೆ compare ಮಾಡಿದ್ರೆ ಇದು ಸ್ವಲ್ಪ ಕಾಸ್ಟ್ಲಿ ಅಂತಲೇ ಇರುತ್ತೆ ವೆಸ್ಟ್ ಸೈಡು. ಬಟ್ ಕ್ವಾಲಿಟಿ ಚೆನ್ನಾಗಿದೆ, ಬಟ್ ರೀಸನಬಲ್ ಪ್ರೈಸಲ್ಲೇ ಕೊಡಬಹುದು ಅಂತ ನನಗನ್ನಿಸ್ತು. ನಾರ್ಮಲ್ ಶರ್ಟ್ಸ್ಗಳೇ ಇಲ್ಲಿ 999, ಬಿಲೋ 999ರಲ್ಲಿ ಇಲ್ಲವೇ ಇಲ್ಲ ಇಲ್ಲಿ. ಜಸ್ಟ್ ನೈಟ್ ವೇರ್ ಶಾರ್ಟ್ಸಿಗೆ ಒಂದು ಪ್ರೈಸ್ ಇರುತ್ತೆ, ಶರ್ಟಿಗೆ ಒಂದು ಪ್ರೈಸ್ ಇರುತ್ತೆ, ಆ ರೀತಿ ಇರುತ್ತೆ. ಆಬ್ವಿಯಸ್ಲಿ ಜುಡಿಯೋದಲ್ಲೂ ಹಾಗೆ ಇರುತ್ತೆ, ಬಟ್ ಅಲ್ಲಿ ರೀಸನ್ ಇಲ್ಲಿ ಕಂಪೇರ್ ಮಾಡಿದ್ರೆ ಅಲ್ಲಿ ಪ್ರೈಸ್ ಕಮ್ಮಿ, ಇಲ್ಲಿ ಜಾಸ್ತಿ ಅನ್ನಿಸ್ತು. ಟ್ರಯಲ್ ನೋಡ್ತೀಯಾ? ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಬಟ್ ಸ್ವಲ್ಪ ಕಮ್ಮಿ ಪ್ರೈಸ್ ಇದ್ದಿದ್ರೆ ವರ್ತ್ ಅಂತ ಅನ್ನಿಸ್ತಾ ಇತ್ತು ನನಗೆ. ಇದು ಸ್ವಲ್ಪ ಕ್ವಾಲಿಟಿಗಿಂತ ಕಾಸ್ಟ್ ಜಾಸ್ತಿನೇ ಅಂತ ನನಗೆ ಅನ್ನಿಸ್ತು. ಬಟ್ ಗೊತ್ತಿಲ್ಲ ಎಲ್ರಿಗೂ ಹೀಗೆ ಅನ್ನಿಸ್ಬೇಕು ಅಂತೇನಿಲ್ಲ, ಬಟ್ ನನಗಂತೂ ಅನಿಸಿದ್ದು ನಿಜ. ಹಾಂ, ಓಕೆನಾ? ಬಟ್ಟೆ ಮೇಲೆ ಹಾಕಿದ್ಯಾ? ಸರಿ, ಎಲ್ಲ ಇರಬೇಡ. ಇಲ್ಲ ಈಚೆ ಬಾ ಒಂದು ನಿಮಿಷ ನೋಡೋಣ. ಫ್ರೀಯಾಗೈತೆ ತಾನೇ ನಿನಗೆ, ಮತ್ತಿನ್ನೇನು?
ಹಾಂ, ಒಂದು ಪುಲೋವರ್ ಮತ್ತು ಮೆರೂನ್ ಕಲರ್ ಶರ್ಟ್ ಅಪ್ಪಿ ತೊಗೊಂಡ. ವೈಟ್ ಕಲರ್ ಪ್ಯಾಂಟ್ ತೊಗೊಳ್ಳಿಲ್ಲ, because white colour ಪ್ಯಾಂಟಿಗೆ 1799 ಏನೋ ಇತ್ತು ಅನಿಸುತ್ತೆ. ಸೊ ಅದು ಕಾಸ್ಟ್ಲಿ ಅಂತ ಅನ್ನಿಸ್ತು. ಪುಲೋವರ್ ಬಂದು 1500 ಬಿತ್ತು. Then ಒಂದು ಶರ್ಟ್ ಬಂದು 1000 ರುಪೀಸ್ ಬಿತ್ತು. ಸೊ ಅವನಿಗೆ ಅದನ್ನು ಕೊಡಿಸ್ದೆ. ಆ್ಯಂಡ್ ಲೇಡೀಸ್ ಸೆಕ್ಷನ್ಸಲ್ಲಿ ಕಾಸ್ಟ್ಯೂಮ್ಸ್ ಎಲ್ಲ ಚೆನ್ನಾಗೇ ಇತ್ತು. ನನಗೆ ಏನಂತಂದರೆ ಈ ಫ್ರಾಕ್ ಟೈಪ್ಸ್ಗಳ ಮೇಲೆ ಇತ್ತೀಚೆಗೆ ತುಂಬ ಕ್ರೇಜಿ ಜಾಸ್ತಿ ಆಗಿಬಿಟ್ಟಿದ್ದೀನಿ. ಬರೀ ಫ್ರಾಕ್ ಟೈಪ್ಸಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ಇದೊಂದು ನನಗೆ ತುಂಬ ಇಷ್ಟ ಆಗಿತ್ತು, ಟ್ರಯಲ್ ನೋಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಈ ವೈಟ್ ಕಲರು ಚೆನ್ನಾಗಿತ್ತು, ಬಟ್ ಆದರೆ ನಾನು ಟ್ರಯಲ್ ನೋಡಲಿಲ್ಲ. ಸೊ ನಿಮಗೆ ಕಲೆಕ್ಷನ್ಸ್ ಹೇಗಿದೆ ಅಂತ ತೋರಿಸೋಣ ಅಂತ ಅಂದ್ಬಿಟ್ಟು ಒಂದಷ್ಟು ಕ್ಲಿಪ್ಸ್ನೆಲ್ಲ ತೊಗೊಂಡೆ. ಸ್ಲಿಪ್ಪರ್ಸ್ಗಳಂತೂ ಗಾಯ್ಸ್ ಸೀರಿಯಸ್ಲಿ ಸೂಪರಾಗಿದೆ. ನನಗೆಲ್ಲನೂ ಇಷ್ಟ ಆಗ್ತಿತ್ತು, ಆದರೆ ದುಡ್ಡು ಕೊಟ್ಟು ತೊಗೋಬೇಕಲ್ಲ ಅಂತ ಯೋಚನೆನೂ ಆಗ್ತಾಯಿತ್ತು. ಆ್ಯಂಡ್ ಯಾವುದೂ ಏನು 1000 ರುಪೀಸ್ ಕಮ್ಮಿ ಏನಿರಲಿಲ್ಲ ಸ್ಲಿಪ್ಪರ್ಸು. ನಾರ್ಮಲ್ ಫ್ಲ್ಯಾಟೇ ನಿಮಗೆ 999 ರುಪೀಸ್ ಇದೆ. ಆ್ಯಂಡ್ ಈ ಹೀಲ್ಸ್ ಎಲ್ಲನೂ ಕೂಡ 1699, 1599 ಈ ಥರ ಪ್ರೈಸಲ್ಲಿದೆ. ಬಟ್ ಆದರೆ ಜುಡಿಯೋದಲ್ಲಿ ಏನಿರುತ್ತೆ ಅಂತಂದರೆ ಬಿಲೋ 1000 ರುಪೀಸ್ಗೆ ನಿಮಗೆ ಸಿಕ್ಬಿಡುತ್ತೆ. ಸಿ, ನಾನು ಇದೊಂದು ಫ್ಲ್ಯಾಟ್ ಸ್ಲಿಪ್ಪರ್ಸ್ ತೊಗೊಂಡೆ. ಈ ಒಂದು ಫ್ಲ್ಯಾಟ್ ಸ್ಲಿಪ್ಪರ್ಗೆ ನಾನು 1000 ಸಮಥಿಂಗ್ 1000 ರುಪೀಸ್ ಪೇ ಮಾಡಿದೆ. ಅಂದರೆ 999 ಇತ್ತು. ಸೊ ಇದೊಂದು ಫ್ಲ್ಯಾಟ್ ಸ್ಲಿಪ್ಪರ್ ತೊಗೊಂಡೆ. Then ನಿಮ್ಗೆ ತೋರ್ಸೋಣ ಕಲೆಕ್ಷನ್ಸ್ ಎಲ್ಲ ಅಂತ ಅಂದ್ಕೊಂಡು ತೋರಿಸ್ತಿದ್ದೆ. ಮತ್ತು ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಇರ್ತಾ ಇತ್ತು, ಬಟ್ ಆದರೆ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಇರಲಿಲ್ಲ. ಯಾವ ಬ್ರ್ಯಾಂಡ್ಸ್ ಕಾಸ್ಮೆಟಿಕ್ಸ್ಗೂ ಕಮ್ಮಿ ಇಲ್ಲ, ಆ ರೀತಿ ಕಾಸ್ಮೆಟಿಕ್ಸ್ಗಳೆಲ್ಲ ಇಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ವೆಸ್ಟ್ ಸೈಡು, ಜುಡಿಯೋ ಎಲ್ಲ ಕಡೆನೂ ಇವಾಗ ಕಾಸ್ಮೆಟಿಕ್ಸ್ಗಳು ಬಂದುಬಿಟ್ಟಿದೆ. ಯಾವ ಮ್ಯಾಕು ಬೇಡ, ಏನೂ ಬೇಡ, ಆ ರೀತಿ ಆಗಿಬಿಟ್ಟಿದೆ. ಸೊ ಇವತ್ತು ವೆಸ್ಟ್ ಸೈಡ್ಸ್ದು ಈ ಕಲೆಕ್ಷನ್ ಇತ್ತು, ನಾನು ಏನು ತೊಗೊಂಡೆ ಅಂತ ತೋರಿಸ್ತೀನಿ.
Haircut ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ ನಾನು ನಿಮಗೆ. ಸೀರಿಯಸ್ಲಿ ಹೇಳ್ತೀನಿ, ಸಖತ್ತಾಗಿ ಮಾಡಿದ್ದಾರೆ, ನಂಗೆ ಸಖತ್ ಇಷ್ಟ ಆಯಿತು. ಇನ್ನೊಂದು ನಾಳೆ ಅಷ್ಟರಲ್ಲಿ ಇದೇ ರೀತಿ ಸೆಟ್ ಆಗಿರಲ್ಲ, ಅದೊಂದು ಸ್ವಲ್ಪ ಬೇಜಾರಷ್ಟೇ. ನನಗೆ ಲೆಂತ್ ಕಮ್ಮಿ ಆಗಬಾರ್ದು, ಲೆಂತ್ ಹೇಗಿದೆಯೋ ಹಾಗೆ ಇರಲಿ, ಲಾಂಗ್ ಲೇಯರ್ ಇರಲಿ ಅಂತ ಹೇಳಿದ್ದೆ. ಸೊ ನಾರ್ಮಲಾಗಿ ನನಗೆ ಹೇರ್ ಇಲ್ಲಿವರೆಗೂ ಇತ್ತು, ಅಂದರೆ ನನ್ನ ಟೀ ಶರ್ಟ್ ಇದೆ ಗೊತ್ತಾ, ಅಲ್ಲಿವರೆಗೂ ಇತ್ತು. ಇಷ್ಟು ಕಟ್ ಮಾಡಿಸಿದ್ದೀನಿ ನಾನು ನಾರ್ಮಲಾಗಿ. ಸೊ ಇಷ್ಟಕ್ಕೆ ಲೆಂತ್ ಇಟ್ಕೊಂಡು ಲೇಯರ್ ಬೈ ಲೇಯರ್ ಮಾಡಿಸಿದ್ದೀನಿ. ಫ್ರಂಟ್ ಇಲ್ಲಿವರೆಗೂ ಕಟ್ ಮಾಡಿಸ್ಕೊಂಡಿದ್ದೀನಿ. ಸೊ ತುಂಬ ಇಷ್ಟ ಆಯಿತು. ಸೊ ನಾನು ಹೋಗಿದ್ದು the glam room, I think ಅವ್ರದ್ದು ಬಂದು ಇವರಿದಾರಲ್ಲ ಯಾರಪ್ಪ, ಅವ್ರ ಹೆಸರು ಬೇರೆ ಬಾಯಿಗೆ ಬರ್ತಾ ಇಲ್ಲ ನನಗೆ.
ಮಾರೇ ಗೊತ್ತು.
ಅಲ್ಲ, ಜಯಶ್ರೀ ಅವ್ರದ್ದು ಅನಿಸುತ್ತೆ. The glam room ಅನ್ನೋದು ಅವ್ರದ್ದೇ. ಸೊ ನಾನು ಅವ್ರದ್ದೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿಗೆ ಹೋಗಿದ್ದಿದ್ದು, ಅದು ಕಾಳಿದಾಸ ರೋಡ್ ಅಂತೆ, ಅಲ್ಲಿದ್ದಿದ್ದು the glam ರೂಮ್ಗೆ ಹೋಗಿದ್ದು. ಸೊ ವೆಸ್ಟ್ ಸೈಡಲ್ಲಿ ಏನು ತೊಗೊಂಡೆ ಅಂತ ನಾನು ತೋರಿಸ್ತಾ ಇದ್ದೀನಿ ಇವಾಗ ಸದ್ಯಕ್ಕೆ. ಸೊ ಹೆಂಗಾಗ್ಬಿಡುತ್ತೆ ಅಂದರೆ ಇವತ್ತೊಂದಿನ ಪೂರ್ತಿ ನನಗೆ ಈ ರೀತಿ ಹಾಂ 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 ಹಿಂಗೆ ಮಾಡ್ತಾ ಇರ್ತೀನಿ ಇವತ್ತೊಂದಿನ, ನಾಳೆಗೆ ಅದೇ ಬಾಳು ಅಷ್ಟೇ. ಸೊ ಈ ಒಂದು ಡ್ರೆಸ್ನ ತಗೊಂಡೆ ನಾನು.
ಶಾರ್ಟ್ ಡ್ರೆಸ್ ಇದು ತುಂಬ ಸಖತ್ತಾಗಿ ಕಾಟನ್ನು, ತುಂಬ ಚೆನ್ನಾಗಿ ನನಗೆ ಅನ್ನಿಸ್ತು. ಸೊ ತಗೊಂಡೆ. ಇದು ಬಂದು ಶಾರ್ಟ್ ಡ್ರೆಸ್ಸು, ಓಕೆನಾ? ಇದು ಡೀಪ್ ಈ ರೀತಿ ಬರುತ್ತೆ, ಹಿಂಗೆ ಬರುತ್ತೆ. ಸ್ವಲ್ಪ ಡೀಪ್ ಇದೆ ಅಂತ ಅನ್ನಿಸ್ತು, ಬಟ್ it's okay, ಎಲ್ಲಾದರೂ ಹೊರಗೆ ಹೋದಾಗ ಆಗುತ್ತೆ ಅಂದ್ಬಿಟ್ಟು ನಾನು ತಗೊಂಡೆ. ಸೊ ಇದರ ಕಾಸ್ಟ್ ಬಂದು 1499 ರುಪೀಸ್. ಹೌದು, ಮಿಂತ್ರದಲ್ಲಿ ನಂಗೆ ಇಷ್ಟ ಆಗೋ ಥರನೇ ಸಿಗ್ತಿತ್ತು. ಬಟ್ ಇದು ಟ್ರಯಲ್ ನೋಡಿದೆ, ನಂಗೆ ಇಷ್ಟ ಆಯಿತು, ಬಿಡು ಹೋಗಲಿ, ಯಾವಾಗಲೂ ಅಪರೂಪಕ್ಕೆ ತೊಗೊಳೋದಲ್ಲ ಅಂದ್ಬಿಟ್ಟು ತೊಗೊಬಿಟ್ಟೆ. ಸೊ ಈ ಪ್ಯಾಟರ್ನ್ ಇಷ್ಟ ಆಯಿತು ನನಗೆ. ಏನು ಪರ್ಫೆಕ್ಟಾಗಿ ಕೂತಿದೆ ಗೊತ್ತಾ? ಒಂದು ಸ್ವಲ್ಪನೂ ಏನೂ ಆಗಲೇ ಇಲ್ಲ, ಹಂಗೆ ಇದೆ. ನಾನು ಅವಾಗಿಂದ ಎಷ್ಟು ಮುದ್ರಿದ್ರು ಕೂಡ ಹಾಗೇ ಇದೆ. ಸೊ ನಂಗೆ ಇದು ಇಷ್ಟ ಆಯಿತು, ಅದಕ್ಕೆ ಇದೊಂದು ಡ್ರೆಸ್ ತೊಗೊಂಡೆ. ನೋಡೋಣ, ಈಚೆ ಎಲ್ಲಾದರೂ ಹೋದರೆ ಯೂಸ್ ಆಗುತ್ತೆ. Then ಇದೊಂದು ಬ್ಲ್ಯಾಕ್ ಪ್ಯಾಂಟ್ ತೊಗೊಂಡೆ. ನನ್ನ ಹತ್ರ ಈ ಥರದ್ದು ಇರಲಿಲ್ಲ. ನನಗೇನು ಅನ್ನಿಸ್ತು ಅಂದರೆ, ಆ ಡ್ರೆಸ್ ತೊಗೊಳೋದ್ರ ಬದಲು ಈ ಥರದ ಪ್ಯಾಂಟನ್ನೇ ಕ್ರೀಮ್ ಕಲರ್ ದಿನ ಒಂದು ತೊಗೊಂಡಿದ್ರೆ ಆಯ್ತಿತ್ತು ಅಂತ ನನಗೆ ಅನ್ನಿಸ್ತು. Because ನನಗೆ ಯಾವಾಗ್ಲೂ ಫ್ರೀಯಾಗಿರಬೇಕು ಬಟ್ಟೆ, ಮತ್ತು ಕಾಟನ್ ವೇರ್ ಆಗಿರಬೇಕು. ಅಂಟಂಟ್ಕೊಂಡಿದ್ರೆ ನನಗೆ ಅದು ಇಷ್ಟ ಆಗಲ್ಲ. ಸೊ ನನಗೆ ಬ್ಲ್ಯಾಕ್ ಪ್ಯಾಂಟ್ ಇದ್ದಿದ್ದೆ ಒಂದು ನನ್ನ ಹತ್ರ ನಾರ್ಮಲಾಗಿ. ಸೊ ಅದಕ್ಕೆ ಅಂತ ನಾರ್ಮಲಾಗಿ ಇದ್ರ ಮೇಲೆ ಟಾಪ್, ಶಾರ್ಟ್ ಟಾಪ್ಸ್ ಆದರೂ ಹಾಕೋಬೋದು, ಚೂಡಿದಾರ್ ಟಾಪ್ ಆದರೂ ಹಾಕೋಬೋದಲ್ಲ ಅಂದ್ಬಿಟ್ಟು ಇದೊಂದು ಪ್ಲಾಜಾ ಟೈಪಲ್ಲಿ ಇರುವಂಥ ಪ್ಯಾಂಟ್ ತೊಗೊಂಡೆ. ಚೆನ್ನಾಗಿದೆ, ಕ್ವಾಲಿಟಿ ಇದೆ ಆ್ಯಂಡ್ ಕಾಸ್ಟು ನನಗೇನು ಜಾಸ್ತಿ ಅನ್ನಿಸ್ಲಿಲ್ಲ ಈ ಪ್ಯಾಂಟಿಗೆ. 799 ಇತ್ತು. ಕಂಪ್ಯಾರಿಟಿವ್ಲಿ ಮ್ಯಾಕ್ಸಿಗೆ ಕಂಪೇರ್ ಮಾಡಿದ್ರೆ ಇದು ಪ್ರೈಸ್ ಓಕೆ ಅಂತ ಅನ್ನಿಸ್ತು. ಸೊ ತಗೊಂಡೆ. ಟ್ರಯಲ್ ನೋಡಿಲ್ಲ ಯಾವುದನ್ನು ನಾನು. ಸೊ then ನೋಡಿ, ಇದೊಂದು ಶರ್ಟ್ ತಗೊಂಡೆ. ಈ ಶರ್ಟ್ಗೆ 990 ರುಪೀಸ್ ಆಯಿತು. ಸೊ ಇದನ್ನು ಟ್ರಯಲ್ ನೋಡಿಲ್ಲ. ಇದು ಈ ಥರ ಲೈಕ್ ಸ್ವೆಟರ್ ಟೈಪ್ ಶರ್ಟು ಇರಲಿ ಅಂದ್ಬಿಟ್ಟು ತೊಗೊಂಡೆ. ಇದಕ್ಕೆ 999 ರುಪೀಸ್. Then ಇದೊಂದು ಪ್ಯಾಂಟ್, ಬ್ಯಾಗಿ ಪ್ಯಾಂಟ್ ಥರ ಬರುತ್ತಲ್ಲ, ಫುಲ್ ಲೂಸ್ ಲೂಸ್ ಇದು. ನನ್ನ ಹತ್ರ ಈ ಥರದ್ದೊಂದು ಪ್ಯಾಂಟ್ ಇದೆ, ಬಟ್ ಆದರೆ ಅದು ನಾನು ದಪ್ಪ ಆಗಿಬಿಟ್ಟಿದ್ದೀನಿ. ಆ ಟಾಪು ಯೂಸ್ ಆಗ್ತಿದೆ, ಟಾಪ್ ಇನ್ನೂ ಆಗ್ತಾ ಇದೆ, ಬಟ್ ಆದರೆ ಪ್ಯಾಂಟ್ ಸೈಜು ಆಗ್ತಾ ಇಲ್ಲ ಪ್ಯಾಂಟು. ಸೊ ಅದಕ್ಕೇ ಅದನ್ನು ನನ್ನ ಕಸಿನ್ಗೆ ಯಾರಿಗಾದ್ರೂ ಕೊಟ್ಬಿಡೋಣ ಅಂದ್ಬಿಟ್ಟು, ಆ ಟಾಪಿಗೆ ಮ್ಯಾಚ್ ಆಗಲಿ ಅಂದ್ಬಿಟ್ಟು ಈ ಪ್ಯಾಂಟ್ನ ತೊಗೊಂಡೆ. ಸೊ ಇಷ್ಟನ್ನು ನಾನು ತೊಗೊಂಡಿದ್ದೀನಿ. ಕೆಲವೊಂದಕ್ಕೆ ಕಾಸ್ಟ್ ಜಾಸ್ತಿ ಆಯಿತು ಅಂತ ನನಗೆ ಅನಿಸಿದಂತೂ ನಿಜ, ಬಟ್ ಆಬ್ವಿಯಸ್ಲಿ ನಾವೇನು ಮಾಡೋಕ್ಕಾಗಲ್ಲ, ಅಪರೂಪಕ್ಕೆ ಶಾಪ್ ಮಾಡೋದಲ್ಲ, ಸೊ ಆಗುತ್ತೆ. ಇದನ್ನು ತೋರ್ಸೋದು ಮರ್ತುಬಿಟ್ಟೆ. ಮತ್ತು ಇದು ಬ್ಲೆಂಡರ್ ತೊಗೊಂಡೆ ನಾನು. ಇದನ್ನು ತೊಗೊಂಡಿದ್ದ ರೀಸನ್ ಏನು ಅಂದರೆ ಈ ಒಂದು ಬಾಟಲಿಗೆ. ಆ್ಯಂಡ್ ಆಲ್ಸೋ ಬ್ಲೆಂಡರ್ಸ್ ಮೇಕಪ್ ಆರ್ಟಿಸ್ಟಿಗೆ ಎಷ್ಟಿದ್ರೂ ಸಾಲಲ್ಲ. ಇದನ್ನು ನಾನು ನನ್ನ ಪರ್ಸ್ನಲ್ಗೆ ಅಂತ ಯೂಸ್ ಮಾಡ್ತೀನಿ. ಈ ಸ್ವಲ್ಪ ಚಿಕ್ಕ ಚಿಕ್ಕದಿದೆ ಅಲ್ಲ, ಅದು ನೋಡ್ತೀನಿ ಹೆಂಗಿದೆ ಅಂತ. ನಾನು ವೆಸ್ಸೈಡಲ್ಲಿ ಫಸ್ಟ್ ಟೈಮ್ ಬ್ಲೆಂಡರ್ನ ತೊಗೊಂಡಿದ್ದು, ಅದು ಈ ಬಾಕ್ಸಿಗೋಸ್ಕರ ತೊಗೊಂಡಿದ್ದು. ನಾನು ಓಪನ್ ಮಾಡಿ ನೋಡಿದೆ, ಓಕೆ ಅಂತ ಅನ್ನಿಸ್ತು. ಮೇಕಪ್ ಆರ್ಟಿಸ್ಟ್ ಆಗಿ ನಾನು for my use this is okay. ನನಗೇನಂತ ವರ್ಸ್ಟಾಗಿದೆ ಅಂತ ಏನು ಅನಿಸಿಲ್ಲ. ಬಟ್ ನನ್ನ ಕ್ಲೈಂಟ್ಸಿಗೆ ನಾನು ಬೇರೆದು ಯೂಸ್ ಮಾಡ್ತೀನಿ. ಸೊ ನನ್ನ ಪರ್ಸ್ನಲಾಗಿ ವಾಶ್ ಮಾಡಿ ವಾಶ್ ಮಾಡಿ ಯೂಸ್ ಮಾಡ್ತಿರ್ತೀನಲ್ಲ, ಹೇಗಿದ್ರು ಇದು ಬೇಗ ನನಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಇದಕ್ಕೆ ಬಂದು 200 ಸಮಥಿಂಗ್ ಏನೋ ಬಿತ್ತು, 290 ಸಮಥಿಂಗ್ ಇದೆ ಇದು. ಸೊ ಇಲ್ಲೇ 300 ರೂಪಾಯಿ ಹೋಗೇ ಬಿಡ್ತು. ಸೊ ಇದಾಗಿತ್ತು ಇಷ್ಟು ವೀಡಿಯೋ ಇವತ್ತಿಂದು. ನಾನು ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಇಷ್ಟಪಡ್ತಾ ಇಲ್ಲ. ರೀಸನ್ ಏನು ಅಂತಂದರೆ ಮನೆ ಕೆಲಸ ಮಾಡೋದನ್ನೇ ಹಾಕಿದ್ರೆ ನಿಮಗೆ ಬೋರ್ ಆಗುತ್ತೆ ಅನ್ನೋದಷ್ಟೇ. ಬಟ್ ಕೆಲವು ಲೇಡೀಸ್ ಕೇಳ್ತಾ ಇದ್ದೀರಾ ಡೈಲಿ ವ್ಲಾಗ್ ಮಾಡಿ ಪರವಾಗಿಲ್ಲ ನಾವು ನೋಡ್ತೀವಿ ಅಂತ. ಸೊ ಅದು ನಂಗೆ ತುಂಬ ಖುಷಿ ಕೊಡುತ್ತೆ. ಹೋಪ್ಫುಲಿ ನೀವು ನನಗೆ ಒಳ್ಳೆ ರೀಚ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡುವ, ಫಿಂಗರ್ ಕ್ರಾಸ್ ಹೇಗಾಗುತ್ತೆ ಅಂತ. ಆ್ಯಂಡ್ ಪ್ರೀವಿಯಸ್ ವೀಡಿಯೋಸ್ ಎಲ್ಲ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ಏನು ಬೇಕು ಅಂತ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಆ್ಯಂಡ್ ಕೆಲವರು ಯಾವುದೋ ಒಂದು ಕಮೆಂಟ್ಸ್ಗಳನ್ನೆಲ್ಲ ಓದಿದ್ದೀನಿ, ಅದಕ್ಕೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆನ್ಸರ್ ಮಾಡ್ತೀನಿ. Don't worry about that. ಮತ್ತೆ ಸಿಗ್ತೀನಿ, ಬಾಯ್.